ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲಿಗೆ ಹೋಗಿ ಬಂದ ಬಳಿಕ ನಟ ದರ್ಶನ್ ಹೆಚ್ಚು ದೈವ ಭಕ್ತರಾದಂತಿದೆ. ಒಂದರ ಹಿಂದೊಂದು ದೇವಾಲಯಗಳಿಗೆ ಭೇಟಿ ಕೊಡುತ್ತಿದ್ದಾರೆ ದರ್ಶನ್. ಚಾಮುಂಡೇಶ್ವರಿ ದೇವಾಲಯ ಹಾಗೂ ಗೌಡಗೆರೆ ಚಾಮುಂಡೇಶ್ವರಿ ದೇವಾಲಯ ಮತ್ತು ಬನಶಂಕರಿ ದೇವಾಲಯ, ತಮಿಳುನಾಡಿನ ರಾಜ್ಯದ ಇನ್ನೂ ಕೆಲವು ದೇವಾಲಯಗಳ ಬಳಿಕ ಕೇರಳದ ಶ್ರೀ ಭಗವತಿ ದೇವಾಲಯಕ್ಕೆ ಭೇಟಿ ನೀಡಿ ಶತ್ರು ಸಂಹಾರ ಪೂಜೆಯನ್ನು ಸಹ ಮಾಡಿಸಿದ್ರು. ಇದೀಗ ಮತ್ತೊಮ್ಮೆ ಕೇರಳದ ಇನ್ನೊಂದು ಅತ್ಯಂತ ಪ್ರಸಿದ್ಧ ದೇವಾಲಯಕ್ಕೆ ಭೇಟಿ ನೀಡಿ ವಿಶೇಷ ಪೂಜೆ ಮಾಡಿಸಿದ್ದಾರೆ. ಕೇರಳದ ಕೊಟ್ಟಿಯೂರು ದೇವಾಲಯಕ್ಕೆ ನಟ ದರ್ಶನ್ ಭೇಟಿ ನೀಡಿದ್ದಾರೆ. ಆತ್ಮೀಯ ಧನ್ವೀರ್ ಗೌಡ ಹಾಗೂ ಕುಟುಂಬದ ಜೊತೆಗೆ ನಟ ದರ್ಶನ್ ಕೊಟ್ಟಿಯೂರು ದೇವಾಲಯಕ್ಕೆ ದರ್ಶನ್ ಭೇಟಿ ನೀಡಿದ್ದಾರೆ. ಇದು ಶಿವನ ದೇವಾಲಯವಾಗಿದ್ದು ದಕ್ಷಿಣ ಕಾಶಿ ಎಂದೇ ಈ ಸ್ಥಳವನ್ನ ಕರೆಯಲಾಗುತ್ತದೆ. ವಿಜಯಲಕ್ಷ್ಮಿ, ಧನ್ವೀರ್ ಅವರುಗಳ ಜೊತೆಗೆ ನಟ ದರ್ಶನ್ ಈ ದೇವಾಲಯಕ್ಕೆ ಭೇಟಿ ನೀಡಿದ್ದಾರೆ. ದರ್ಶನ್ ಹಾಗೂ ಅವರ ಕುಟುಂಬ ಭೇಟಿ ನೀಡಿರುವ ಈ ಕೊಟ್ಟಿಯೂರು ದೇವಾಲಯ ಧಾರ್ಮಿಕ ಮಹತ್ವ ಹೊಂದಿರುವ ದೇವಾಲಯ ಆಗಿದೆ. ಈಗ ದರ್ಶನ್ ಭೇಟಿ ನೀಡಿರುವ ದೇವಾಲಯ ವರ್ಷದಲ್ಲಿ ಕೇವಲ ಮೂವತ್ತು ದಿನ ಮಾತ್ರವೇ ತೆರೆದಿರುತ್ತದೆ. ದಾಸನನ್ನ ತೆರೆ ಮೇಲೆ ನೋಡೋ ದಿನ ಇನ್ನೇನು ಸನಿಹವಾಗ್ತಿದೆ. ದರ್ಶನ್ ಜೈಲಿನಿಂದ ಹೊರಬಂದ ನಂತರದ ಎರಡನೇ ಹಂತ ಶೂಟಿಂಗ್ನ ರಾಜಸ್ಥಾನ ಹಾಗೂ Bengaluru ಇನಲ್ಲಿ ಮುಗಿಸಿದ ಚಿತ್ರತಂಡ ಇದೀಗ ದುಬೈನತ್ತ ಹೊರಡಲು ಸಜ್ಜಾಗಿದ್ದು, ಈಗಿನಿಂದಲೇ ದಾಸನ ಸಿನಿಮಾಕ್ಕೆ ಡಿಮ್ಯಾಂಡ್ ಜೋರಾಗಿದೆ. ಡೆವಿಲ್ ಈ ಸಿನಿಮಾವನ್ನ ದರ್ಶನ್ ಯಾವಾಗ ಒಪ್ಪಿಕೊಂಡ್ರೋ ಏನೋ, ಚಿತ್ರದ ಮೇಲೆ ನಿರೀಕ್ಷೆಗಳು ಹೆಚ್ಚಾದಂತೆ ದರ್ಶನ್ ವಿಚಾರದಲ್ಲಿ ಆರೋಪಗಳು ಹೆಚ್ಚಾಗಿ ಮೇಳೈಸಿದ್ವು. ದರ್ಶನ್ ಸಿನಿ ಕೆರಿಯರ್ ಮುಗದೇ ಹೋಯ್ತು ಅನ್ನುವ ಸಮಯದಲ್ಲಿ ಈಗ ಎಲ್ಲವೂ ಸರಿ ಹೋಗಿದೆ. ಈಗ ಡೆವಿಲ್ ಅಬ್ಬರಿಸಲು ಸಜ್ಜಾಗಿದ್ದಾನೆ. ಇದಕ್ಕೆ ಪೂರಕವಾಗಿ ಮೊದಲ ಹಂತದ ಡಬ್ಬಿಂಗ್ ಕೆಲಸ ಕೂಡ ಮುಗಿದಿದ್ದು, ಸಾಂಗ್ ಶೂಟಿಂಗ್ ಆಗಿ ದುಬೈ ಹಾಗೂ ಯುರೋಪ್ಗೆ ಹೊರಡಲು ಸಜ್ಜಾಗಿದೆ ಚಿತ್ರತಂಡ. ಇದಕ್ಕೂ ಮುನ್ನ ಡೆವಿಲ್ ಸಿನಿಮಾದ ಒಟಿಟಿ ಹಾಗೂ ಸ್ಯಾಟಲೈಟ್ ರೈಟ್ಸ್ಗೆ ಭಾರಿ ಡಿಮ್ಯಾಂಡ್ ಸೃಷ್ಟಿಯಾಗಿದೆ ಅಂತ ಹೇಳಲಾಗ್ತಿದೆ. ಹೀಗಿರುವಾಗ ಕಾಟೇರ ನಂತರದ ದರ್ಶನ್ ಸಿನಿಮಾವನ್ನ ಕಾಯ್ತಾ ಇರೋ ಅಭಿಮಾನಿಗಳು ಸುಮ್ಮನಿರ್ತಾರ? ಹಬ್ಬ ಮಾಡ್ತಾರೆ. ಟೀಸರ್ ನೋಡಕ್ಕೆ ಆರತಿ ಬೆಳಗಿದ್ದ ಅಭಿಮಾನಿಗಳು ಸಿನಿಮಾ ವಿಚಾರದಲ್ಲಿ ಸುಮ್ಮನಿರ್ತಾರ? ಚಾನ್ಸೇ ಇಲ್ಲ. ಇದೇ ರೀಸನ್ಗೆ ಡೆವಿಲ್ ಸಿನಿಮಾದ ಒಟಿಟಿ ಹಾಗೂ ಸ್ಯಾಟಲೈಟ್ ರೈಟ್ಸ್ಗೆ ಡಿಮ್ಯಾಂಡ್ ಹೆಚ್ಚಾಗಿದೆ ಅಂತ ಹೇಳಲಾಗ್ತದೆ. ಈಗಾಗಲೇ ಸಿನಿಮಾ ಬಿಡುಗಡೆ ವಿಚಾರವಾಗಿ ಡಿಬಾಸ್ ಅಭಿಮಾನಿಗಳು ಅಭಿಯಾನ ಶುರು ಮಾಡಿದ್ದು, ಬುಕ್ ಮೈ ಶೋನಲ್ಲಿ ಇಪ್ಪತ್ತೈದು ಸಾವಿರಕ್ಕೂ ಅಧಿಕ ಮಂದಿ ತಮ್ಮ ಇಂಟ್ರೆಸ್ಟ್ ತೋರಿದ್ದಾರೆ. ಇದೀಗ ರೈಟ್ಸ್ ವಿಚಾರದಲ್ಲಿ ಸುದ್ದಿಯಾಗಿದ್ದು, ದಾಸನ ಡೆವಿಲ್ ಅಂತಿಮ ಹಂತದಲ್ಲಿ ಕುತೂಹಲ ಹೆಚ್ಚಿಸಿದೆ. ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಮತ್ತು mega power star Ram Charan ಒಟ್ಟಿಗೆ ನಟಿಸುತ್ತಿರುವ ಪೆದ್ದಿ ಸಿನಿಮಾವು ಶುರುವಿನಲ್ಲೇ ದೊಡ್ಡ ಸದ್ದು ಮಾಡುತ್ತದೆ. ಉಪ್ಪೆನ ಡೈರೆಕ್ಟರ್ ಬುಚ್ಚಿಬಾಬು ಸನಾ ಜೊತೆಗೆ ರಾಮ್ ಚರಣ್ ಕೈಜೋಡಿಸಿದ್ದು, ಶಿವರಾಜ್ ಕುಮಾರ್ ಒಂದು ಮಹತ್ವದ ಪಾತ್ರವನ್ನ ಈ ಸಿನಿಮಾದಲ್ಲಿ ಮಾಡುತ್ತಿದ್ದಾರೆ. ಸದ್ಯದ ಮಾಹಿತಿ ಏನಪ್ಪಾ ಅಂದ್ರೆ, ಬಿಡುಗಡೆಗೂ ಮುನ್ನವೇ ಪೆದ್ದಿ ದೊಡ್ಡ ಮೊತ್ತವನ್ನು ನಿರ್ಮಾಪಕರ ಜೇಬಿಗೆ ತುಂಬುತ್ತಿದೆ. ಪೆದ್ದಿ ಸಿನಿಮಾದ ಒಟಿಟಿ ಹಕ್ಕುಗಳಿಗೆ ಭಾರೀ ಬೇಡಿಕೆ ಬಂದಿತ್ತು.
ಒಟಿಟಿ ಪ್ಲಾಟ್ಫಾರ್ಮ್ಗಳು ನಾ ಮುಂದು ತಾ ಮುಂದು ಎಂದು ಮುಗಿಬೀಳುತ್ತಿದ್ವು. ಕೊನೆಗೆ ನೆಟ್ಫ್ಲಿಕ್ಸ್ ಸಂಸ್ಥೆಗೆ ಪೆದ್ದಿ ಸಿನಿಮಾದ ಒಟಿಟಿ ಹಕ್ಕುಗಳು ಮಾರಾಟವಾಗಿವೆ ಎಂಬ ಮಾಹಿತಿ ಸಿಕ್ಕಿದೆ. ಮೂಲಗಳ ಪ್ರಕಾರ ಸುಮಾರು ನೂರ ಐದು ಕೋಟಿ ರೂಗಳಿಗೆ ಪೆದ್ದಿ ಸಿನಿಮಾದ ಒಟಿಟಿ ಹಕ್ಕುಗಳನ್ನ ನೆಟ್ಫ್ಲಿಕ್ಸ್ ಖರೀದಿ ಮಾಡಿದೆಯಂತೆ. ಅಲ್ಲಿಗೆ ರಿಲೀಸ್ಗೂ ಮುನ್ನವೇ ನಿರ್ಮಾಪಕರಿಗೆ ದೊಡ್ಡ ಮೊತ್ತದ ಹಣ ಸಿಕ್ಕಂತಾಗಿದೆ. ಒಟಿಟಿ ಮಾತ್ರವಲ್ಲದೆ ಸ್ಯಾಟಲೈಟ್ ಹಕ್ಕುಗಳು, ಆಡಿಯೋ ರೈಟ್ಸ್ ಹಾಗೂ ಇತರ ಹಕ್ಕುಗಳಿಂದ ಸುಮಾರು ಎಪ್ಪತ್ತೈದು ಕೋಟಿ ರು ಹಣ ನಿರ್ಮಾಪಕರ ಖಾತೆಗೆ ಹರಿದು ಬಂದಂತಿದೆಯಂತೆ. ಅಲ್ಲಿಗೆ ಸುಮಾರು ನೂರ ಎಂಬತ್ತು ಕೋಟಿ ರು ಬಿಡುಗಡೆಗೂ ಮುನ್ನವೇ ಸಿಕ್ಕಂತಾಗಿದೆ. ಇದರಲ್ಲಿ ನಟ ರಾಮ್ ಚರಣ್ ಅವರಿಗೂ ಪಾಲು ಹೋಗಲಿದೆಯಂತೆ. ಈ ಚಿತ್ರದ ಬಜೆಟ್ ಮುನ್ನೂರು ಕೋಟಿ ರು ಎನ್ನಲಾಗಿದ್ದು, ಅದರಲ್ಲಿ ಅರ್ಧಕ್ಕೂ ಅಧಿಕ ಮೊತ್ತವು ಆಗಲೇ ರಿಕವರ್ ಆಗಿರುವುದು ಖುಷಿಯ ವಿಚಾರ. ಎರಡು ಸಾವಿರದ ಇಪ್ಪತ್ತಾರರ ಮಾರ್ಚ್ ಇಪ್ಪತ್ತೇಳರಂದು ರಾಮ್ ಚರಣ್ ಹುಟ್ಟು ಹಬ್ಬದಂದು ಪೆದ್ದಿ ಸಿನಿಮಾ ತೆರೆ ಕಾಣಲಿದೆ. Kannada ಸಿನಿಮಾಗಳಿಗೆ ಒಳ್ಳೆಯ ಮನ್ನಣೆ ಸಿಗುತ್ತಿದೆ. ಆದರೆ ಮಲ್ಟಿಪ್ಲೆಕ್ಸ್ ಮತ್ತು ಸಿಂಗಲ್ ಸ್ಕ್ರೀನ್ಗಳು ಬೇರೆ ಭಾಷೆಯ ಚಿತ್ರಗಳಿಗೆ ಆದ್ಯತೆ ನೀಡುತ್ತಿವೆ ಎಂಬ ಆರೋಪದೊಂದಿಗೆ ಸಂಜು ವೆಡ್ಸ್ ಗೀತಾ ಟೂ ಚಿತ್ರದ ನಿರ್ದೇಶಕ ನಾಗಶೇಖರ್ ಫಿಲ್ಮ್ ಚೇಂಬರ್ಗೆ ದೂರು ನೀಡಿದ್ದಾರೆ. ಅದಲ್ಲದೆ ನಟಿ ರಚಿತಾ ರಾಮ್ ತಮ್ಮ ಸಿನಿಮಾದ ಪ್ರಚಾರ ಕಾರ್ಯಗಳಲ್ಲಿ ಭಾಗವಹಿಸದಿರುವ ಬಗ್ಗೆ ನಾಗಶೇಖರ್ ಅವರು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ನಾಗಶೇಖರ್ ನಿರ್ದೇಶನದ ಸಂಜು ವೆಡ್ಸ್ ಗೀತಾ ಟೂ ಸಿನಿಮಾದಲ್ಲಿ ಶ್ರೀನಗರ್ ಕಿಟ್ಟಿಗೆ ಜೋಡಿಯಾಗಿ ನಟಿ ರಚಿತಾ ರಾಮ್ ನಟಿಸಿದ್ದಾರೆ. ಸಿನಿಮಾ ರಿಲೀಸ್ಗೂ ಮೊದಲು ಮತ್ತು ರಿಲೀಸ್ ಆದ ನಂತರ ರಚಿತಾ ರಾಮ್ ಈ ಸಿನಿಮಾದ ಪ್ರಚಾರದಲ್ಲಿ ಭಾಗಿಯಾಗಲಿಲ್ಲ. ಹಾಗಾಗಿ ನಟಿಯ ನಡೆಯ ವಿರುದ್ಧ ಈಗ ನಿರ್ದೇಶಕ ನಾಗಶೇಖರ್ ಅವರು ತಿರುಗಿಬಿದ್ದಿದ್ದಾರೆ. ಇಂತಹ ಕಲಾವಿದರಿಗೆ ಕಠಿಣ ಕ್ರಮ ತೆಗೆದುಕೊಳ್ಳಬೇಕು ಎಂದು ಒತ್ತಾಯಿಸಿದ್ದಾರೆ. ಚಿತ್ರಮಂದಿರಗಳಲ್ಲಿ ನಮ್ಮ ಕನ್ನಡದ ಸಿನಿಮಾಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತಿವೆ, ಒಳ್ಳೆಯ ಮನ್ನಣೆ ಸಿಗುತ್ತಿದೆ, ಒಳ್ಳೆಯ ಕಲೆಕ್ಷನ್ಸ್ ಕೂಡ ಮಾಡುತ್ತಿವೆ. ಮೇಕಿಂಗ್ ಮತ್ತು ಕತೆಗಳಲ್ಲಿ ಬೇರೆ ಭಾಷೆಯನ್ನ Kannada ಸಿನಿಮಾ ಮೀರಿಸ್ತಿದೆ. ಆದರೂ ಬೇರೆ ಭಾಷೆಯ ಸಿನಿಮಾಗಳು ಬಂದಾಗ ಇಲ್ಲಿ ಮಲ್ಟಿಪ್ಲೆಕ್ಸ್ನಲ್ಲಾಗಲಿ ಸಿಂಗಲ್ ಸ್ಕ್ರೀನ್ನಲ್ಲಾಗಲಿ ಬೇರೆ ಭಾಷೆಗಳಿಗೆ ಮೊದಲ ಆದ್ಯತೆ ನೀಡಲಾಗುತ್ತಿದೆ. ಹಾಗಾಗಿ ನಾವು ಫಿಲಿಂ ಚೇಂಬರ್ ಅಧ್ಯಕ್ಷರಿಗೆ ದೂರು ನೀಡಿದ್ದೇವೆ ಎಂದು ಮಾಧ್ಯಮದ ಮುಂದೆ ನಿರ್ದೇಶಕ ನಾಗಶೇಖರ್ ಅಸಮಾಧಾನ ಹೊರಹಾಕಿದ್ದಾರೆ. ಹೇಮಂತ್ ರಾವ್ ಜೊತೆಗೆ ಡಾಲಿ ಧನುಂಜಯ್ ಸಿನಿಮಾ ಮಾಡುತ್ತಿದ್ದಾರೆ. ಈ ವಿಚಾರ ಕಳೆದ ಎರಡ್ಮೂರು ತಿಂಗಳಿನಿಂದಲೂ ಇದೆ. ಸೋಷಿಯಲ್ Media ದಲ್ಲೂ ಈ ಮ್ಯಾಟರ್ ಹರಿದಾಡುತ್ತಿತ್ತು. ಆದರೆ ಅಧಿಕೃತ ಮಾಹಿತಿಯನ್ನು ಯಾರೂ ಕೊಟ್ಟಿರಲೇ ಇಲ್ಲ. ಆದರೂ ಈ ಸಿನಿಮಾದ ಬಗ್ಗೆ ಸುದ್ದಿ ಗಮನ ಸೆಳೆಯುತ್ತಲೇ ಇತ್ತು. ಈ ಎಲ್ಲಾ ಸುದ್ದಿಗಳ ನಡುವೆ ಇದೀಗ ಸಿನಿಮಾ ತಂಡವೇ ಹೇಳಿಕೊಂಡಿದೆ, ಇದೇ ತಿಂಗಳು ಜೂನ್ ಇಪ್ಪತ್ತರಂದು ನಮ್ಮ ಚಿತ್ರದ ಮುಹೂರ್ತ ಇದೆ ಅಂತಲೇ ತಿಳಿಸಿದೆ. Bengaluru ಇನ ಬಂಡೆ ಮಹಾಕಾಳಮ್ಮ ದೇವಸ್ಥಾನದಲ್ಲಿಯೇ ಈ ಚಿತ್ರದ ಮುಹೂರ್ತ ನಡೆಯುತ್ತದೆ. ಡಾಲಿ ಧನುಂಜಯ್ ಎಲ್ಲಾ ರೀತಿಯ ಚಿತ್ರ ಮಾಡಿದ್ದಾರೆ. ವಿಲನ್ ಪಾತ್ರದಲ್ಲೂ ಮಿಂಚಿದ್ದಾರೆ, ಫ್ಯಾಮಿಲಿ ಕಥೆಯಲ್ಲೂ ನಟಿಸಿದ್ದಾರೆ. ಆದರೆ ಡೈರೆಕ್ಟರ್ ಹೇಮಂತ್ ರಾವ್ ಸಿನಿಮಾಗಳ ಧಾಟಿ ಮತ್ತು ಕಥೆಗಳು ಬೇರೆನೇ ಇವೆ. ಕ್ಲಾಸಿಕ್ ಕಂಟೆಂಟ್ ಅಂತೀವಲ್ಲ, ಆ ರೀತಿಯ ಚಿತ್ರಗಳನ್ನ ಮಾಡ್ತಾ ಬಂದಿದ್ದಾರೆ. ಹಾಗೆ ಕಳೆದ ಸಲ ಸಪ್ತಸಾಗರದ ಆಚೆ ಎಲ್ಲೋ ಚಿತ್ರ ಮಾಡಿದ್ರು. ಇದರಲ್ಲಿ ಒಂದು ಒಳ್ಳೆ ಕಥೆಯನ್ನ ತಂದಿದ್ರು. ಅದನ್ನ ಎರಡು ಭಾಗದಲ್ಲಿಯೇ ಹೇಳಿದ್ರು. ಜನ ಕೂಡ ಈ ಚಿತ್ರವನ್ನ ಮೆಚ್ಚಿಕೊಂಡರು. ಈ ಚಿತ್ರ ಆದ್ಮೇಲೆ ಈಗ ಡಾಲಿ ಧನುಂಜಯ್ ಜೊತೆಗೆ ಸಿನಿಮಾ ಮಾಡ್ತಿದ್ದಾರೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.